ನಾನಿವತ್ತು ಮಂಗಳೂರು ವಿಮಾನ ನಿಲ್ದಾಣದಲ್ಲಿದ್ದೇನೆ. ಇವತ್ತು ಈಗ ಏಳು ಕಾಲಿಗೆ ನನ್ನ ವಿಮಾನವು ಇಲ್ಲಿಂದ ತೆರಳುತ್ತದೆ ಬೆಂಗಳೂರಿಗೆ, ಬೆಂಗಳೂರಿಂದ ಡೆಲ್ಲಿಗೆ ಆಗಿರುತ್ತದೆ. ಮತ್ತು ಅಲ್ಲಿಂದ ದೆಹಲಿ, ದೆಹಲಿಯಿಂದ ನಾನು ಜಪಾನಿಗೆ ತೆರಳುತ್ತೇನೆ. ಇದರಿಂದ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಮತ್ತು ಇಲ್ಲಿಂದ ಹೋಗುವ ಎಲ್ಲ ಖರ್ಚು ವೆಚ್ಚಗಳನ್ನು ನನ್ನ ನನ್ನ ಕುಟುಂಬದವರ ಸ್ನೇಹಿತ I Ashraf ಮೈಸೂರವರು ನನಗೆ ಕೊಟ್ಟಿದ್ದಾರೆ. ಅವರಿಗೆ ನಾನು ನನ್ನ ಹೃದಯಪೂರ್ವಕವಾಗಿ, ನನ್ನ ಎಲ್ಲ ಮನೆಯವರ ಪೂರ್ವಕವಾಗಿಯೂ ಮತ್ತು ಎಲ್ಲ ಊರಿನ ಪೂರ್ವಕವಾಗಿ ಧನ್ಯವಾದ ಕೋರುತ್ತೇನೆ.
ಕೇಂದ್ರ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯ ನಡೆಸುವಂತಹ ಇನ್ಸ್ಪೈರ್ ಅವಾರ್ಡ್ ಮಾನಕ್ ಸ್ಪರ್ಧೆಯಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿ ಅಬ್ದುಲ್ ಬಾಸಿತ್ ರಚಿಸಿದಂತಹ ಮಾದರಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿದ್ದು, ಇಂದು ಅವನು ಜಪಾನಿಗೆ ತನ್ನ ಮಾದರಿಯನ್ನು ಪ್ರದರ್ಶಿಸಲು ತೆರಳ್ತಾ ಇದ್ದಾನೆ. ಅವನಿಗೆ ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ ಇದ್ದೇನೆ. ಅವನ ಭವಿಷ್ಯ ಉಜ್ವಲವಾಗಲಿ, ಅವನು ಹೆಚ್ಚಿನ ಜ್ಞಾನವನ್ನ ಆ ದೇಶದಿಂದ ಸಂಪಾದಿಸಿ ನಮ್ಮ ದೇಶಕ್ಕೆ ಬಂದು ಒಳ್ಳೆಯ ಒಂದು ವಿದ್ಯಾರ್ಥಿಯಾಗಿ, ಒಳ್ಳೆಯ ಪ್ರಜೆಯಾಗಿ ರೂಪುಗೊಳ್ಳಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವನಿಗೆ ಹಾರೈಸ್ತಾ ಇದ್ದೇನೆ.
ನಾನಿವತ್ತು ಮಂಗಳೂರು ವಿಮಾನ ನಿಲ್ದಾಣದಲ್ಲಿದ್ದೇನೆ. ಇವತ್ತು ಈಗ ಏಳು ಕಾಲಿಗೆ ನನ್ನ ವಿಮಾನವು ಇಲ್ಲಿಂದ ತೆರಳುತ್ತದೆ ಬೆಂಗಳೂರಿಗೆ, ಬೆಂಗಳೂರಿಂದ ಡೆಲ್ಲಿಗೆ ಆಗಿರುತ್ತದೆ. ಮತ್ತು ಅಲ್ಲಿಂದ ದೆಹಲಿ, ದೆಹಲಿಯಿಂದ ನಾನು ಜಪಾನಿಗೆ ತೆರಳುತ್ತೇನೆ. ಇದರಿಂದ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಮತ್ತು ಇಲ್ಲಿಂದ ಹೋಗುವ ಎಲ್ಲ ಖರ್ಚು ವೆಚ್ಚಗಳನ್ನು ನನ್ನ ನನ್ನ ಕುಟುಂಬದವರ ಸ್ನೇಹಿತ I Ashraf ಮೈಸೂರವರು ನನಗೆ ಕೊಟ್ಟಿದ್ದಾರೆ. ಅವರಿಗೆ ನಾನು ನನ್ನ ಹೃದಯಪೂರ್ವಕವಾಗಿ, ನನ್ನ ಎಲ್ಲ ಮನೆಯವರ ಪೂರ್ವಕವಾಗಿಯೂ ಮತ್ತು ಎಲ್ಲ ಊರಿನ ಪೂರ್ವಕವಾಗಿ ಧನ್ಯವಾದ ಕೋರುತ್ತೇನೆ.
ಕೇಂದ್ರ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯ ನಡೆಸುವಂತಹ ಇನ್ಸ್ಪೈರ್ ಅವಾರ್ಡ್ ಮಾನಕ್ ಸ್ಪರ್ಧೆಯಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿ ಅಬ್ದುಲ್ ಬಾಸಿತ್ ರಚಿಸಿದಂತಹ ಮಾದರಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿದ್ದು, ಇಂದು ಅವನು ಜಪಾನಿಗೆ ತನ್ನ ಮಾದರಿಯನ್ನು ಪ್ರದರ್ಶಿಸಲು ತೆರಳ್ತಾ ಇದ್ದಾನೆ. ಅವನಿಗೆ ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ ಇದ್ದೇನೆ. ಅವನ ಭವಿಷ್ಯ ಉಜ್ವಲವಾಗಲಿ, ಅವನು ಹೆಚ್ಚಿನ ಜ್ಞಾನವನ್ನ ಆ ದೇಶದಿಂದ ಸಂಪಾದಿಸಿ ನಮ್ಮ ದೇಶಕ್ಕೆ ಬಂದು ಒಳ್ಳೆಯ ಒಂದು ವಿದ್ಯಾರ್ಥಿಯಾಗಿ, ಒಳ್ಳೆಯ ಪ್ರಜೆಯಾಗಿ ರೂಪುಗೊಳ್ಳಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವನಿಗೆ ಹಾರೈಸ್ತಾ ಇದ್ದೇನೆ.